ಹೇಳ್ಬೋದು ನಾಗರಾಜ್ ಅವರು ಅದೇ ರೀತಿಗೆ ಉತ್ತಮವಾಗಿ ಕಣದಲ್ಲಿ ಆಟ ಆಡ್ತಾರೆ. ಯಾವ ರೀತಿ ಹಿಡಿತಾರೋ ಏನು ಓಡ್ತಾರೋ, ಓಡಿಬಿಟ್ರು.
ಮೊಬೈಲ್ ಸ್ಟೋರೇಜ್ ತಡೆಯಾಗಲ್ಲ. ಬುದ್ಧಿವಂತಿಕೆಯಿಂದ ಇಷ್ಟು ಮತ್ತೆ ಎರಡು ಸೆಕೆಂಡ ಮತ್ತೆ ಹಿಂಗೆ ತಗೋಬೇಕು.
ಸತತ ಮೂರು ವರ್ಷ ನಮ್ಮ ಗೆಳೆಯರ ಬಳಗ ನಮ್ಮ ಅಡವಿ ಸ್ವಾಮಿ ಅವರ ನಾಯಕತ್ವದಲ್ಲಿ ನಡೀತಿತ್ತು. ಅವರ ಆಹಾರದೇ ಈಗ ಸುಮಾರು ನಾಲ್ಕು ವರ್ಷ ಆಯ್ತು. ಇದರಲ್ಲಿ ಅವರು ಯಾವಾಗಲೂ ಸತತ ಮೂರು ವರ್ಷ ಗೆದ್ದಿರ್ತಕ್ಕಂಥ ತಂಡ ಅದು ನಮ್ಮ ಗೆಳೆಯರ ಬಳಗದ ತ- ತಂಡ. ಅವರಿಗೂ ಕೂಡ ಎಲ್ಲ ನಮ್ಮ ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಅವರ ತಂಡಕ್ಕೆ ಶುಭ ಕೋರಬೇಕು. ಬೇಸು ಬೇಸು. ಅದ್ಭುತವಾಗಿ ನಾಗರಾಜ್ ಅವರು ಆಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾವ ರೀತಿ ಹಿಡಿತಾರ ನೋಡೋಣ.
ಆಗ್ಲಿ ಆಗ್ಲಿ ನಾ ಇಲ್ಲ ಇಲ್ಲ ಇಲ್ಲ
ಒಂದು ಉತ್ತಮವಾದ ಆಟ. ಅದೇ ರೀತಿಯಾಗಿ ಮತ್ತೆ ಫಕೀರ್. ನಮ್ಮ ಫಕೀರ್ ಸ್ವಾಮಿ ಕೂಡ ಒಬ್ಬ ಒಳ್ಳೆ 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 ರೈಡರ್ ರೈಡರ್ ಅಂತಾನೆ ಹೇಳ್ಬೋದು. ಟೂ ಪಾಯಿಂಟ್ಸ್, ಒಂದು ಒಳ್ಳೆಯ ಟೆಕ್ನಿಕ್. ಬೋಸು ಬೋಸು. ಒಂದು ಉತ್ತಮವಾದ ಇದುವರೆಗಾದ್ರೂ ಯಾರು ಹಿಡಿದಿಲ್ಲಪ್ಪ. ಏನ್ ಮಾಡ್ಬಾರ್ದು, ಯಾಕಂದ್ರೆ
ಹುಲಿಗೇಶ್ ಮಾವ.
ಹಾಗೆ ತಮ್ಮಲ್ಲಿ ವಿನಂತಿ. ಎರಡು ನಮ್ಮ ಅಣ್ಣ ತಮ್ಮಂದಿರ ತಂಡವೇ, ಅದಕ್ಕಾಗಿ ಯಾರು ವಾದಿಸಬೇಡಿ. ಯಾರು ಗೆಲುವಿನತ್ತ ಹೋಗುತ್ತಾರೆ ಕಾದು ನೋಡೋಣ. ಉತ್ತಮ ಒಂದು ಟಚ್ ಪಾಯಿಂಟ್ ಫಕೀರ್ ಫಕೀರ್ ಸ್ವಾಮಿ ಅವರಿಂದ.
ಆಯ್ತು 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 ಆಯ್ತು.
ಎಂ ಸಿ ಮತ್ತೊಂದು ಟಚ್ ಪಾಯಿಂಟ್, ಒಂದು ಅದ್ಭುತ ರೈಡರ್.
ಅಂತ ಹೇಳ್ಬೋದು ನಾಗು ಎಂ ಸಿ ಅವ್ರನ್ನ. ನಾಗು ಎಂ ಸಿ ಅವರು ಸತತ ಮೂರು ಪಂದ್ಯಗಳಿಂದ ಒಂದು ಅದ್ಭುತವಾಗಿ ರೈಡ್ ಮಾಡ ಮಾಡುವ ಮೂಲಕ ಈ ಒಂದು ಬೆಸ್ಟ್ ರೈಡರ್ ಅಂತಾನೆ ಹೇಳ್ಬೋದು ಈ ಒಂದು ಟು- ನಾಗರ ಪಂಚಮಿ ಪ್ರಯುಕ್ತ ಟೂರ್ನಮೆಂಟ್ ನಲ್ಲಿ. ಅಲಿಯಾಸ್ ತ್ರಿಬಲ್ ಸೆವೆನ್ ಹರಿಯಾಸ್ ಸ್ವಾಮಿ. ರೈಡ್ ಔಟ್ ಮಾಡಿನೋ. Super Kings right side. ಮತ್ತೆ ಬುಷ್ ಬುಷ್ ನಾಗಪ್ಪ ತಮ್ಮ ತಂಡಕ್ಕೆ ಯಾವ ರೀತಿ ಪಾಯಿಂಟ್ ಹೋಯ್ತಾನಪ್ಪ. ನಾಗರ ಪಂಚಮಿಯ ಪ್ರಯುಕ್ತ ಬುಸು ಬುಸು ನಾಗಪ್ಪನಿಗೆ ಪಟಾಕಿ.
Line umpire. ಸದ್ಯಕ್ಕೆ ಕೊಡು, ಯಾರಿಗೂ ಕೊಡಬೇಡ.
ಬುಸು ಬುಸು.
ಪೊಲೀಸರಿಗೆ ಕೊಡಿಲ್ಲ. ಬೇಡ ಬೇಡ, ಯಾರಿಗೂ ಕೊಡಬೇಡ. ಚೇಂಜ್ ಕೊಡ್ಲೆ. ಎಸ್ ತಂದಿಲ್ಲ ಅಪ್ಪ.
ಕೀರ್ತಿ ದೊಡ್ಡದು. ಜರಪ್ಪ.
ಅಂಪೈರಿಗೆ ಕೊಡ, ಇವನು ಯಾರಿಗೂ ಕೊಡಬೇಡ ಬಾಟ್ಲಾನು.
ಉತ್ತಮ ಉತ್ತಮ ಹಿಡಿತಂತೆ. ಹೊಸ ಗಾಳಿ ಪಂಚಮಿಯ ಪ್ರಯುಕ್ತ ಬುಸು ಬುಸು.
ಲೇ, ಏನ್ ಮಾಡಕ್ ಯಾವ್ದಲ್ಲ ನಾ ಕಮ್ಮಿಟಿ ಅಲ್ಲ.
ಕಣದಲ್ಲಿ ಪಕ್ಕು. ಶ್ರೀನಿವಾಸ ಗೋವಿಂದ ವೆಂಕಟರಮಣ ಗೋವಿಂದ. ನಮ್ಮ ಸಣ್ಣ ಮನಸ್ಸಿಲ್ಲ ಒಬ್ಬ ಪಕ್ಕು. ಅದ್ಭುತ ಅದ್ಭುತವಾಗಿ ಒಂದು ಖುಷಿ ಖುಷಿ ಅಲ್ಲ, ಬುಸು ಬುಸು. Two minutes. ಅದ್ಭುತ ಅದ್ಭುತವಾಗಿ ಒಂದು ಹಿಡಿತ ಅಂತ ಹೇಳ್ಬೋದು ಸೂಪರ್ ಕಿಂಗ್ಸ್ ತಂಡದ ಆಟಗಾರರಿಂದ. ಓಕೆ ಓಕೆ ಮತ್ತೆ ಅದ್ಭುತ ಆಟ ಅಂತಾನೆ ಹೇಳ್ಬೋದು ನಾಗು ಎಂ ಜಿ ಅವರಿಂದ. ಅದೇ ರೀತಿ ಯಾವ ರೀತಿ ಉತ್ತಮ ಆಟ ಅಂತಾನೆ ಹೇಳ್ಬೋದು ನಾಗು ಎಂ ಜಿ ಅವರಿಂದ. ಅದೇ ರೀತಿಯಾಗಿ ಮತ್ತೆ ಶಿವ ತಮ್ಮ ತಂಡಕ್ಕೆ ಯಾವ ರೀತಿ ದಯ ತೋರುತ್ತಾರೆ ಕಾದು ನೋಡೋಣ. ಓ, ಒಂದು ಅದ್ಭುತ ಟಚ್ ಪಾಯಿಂಟ್ ಶಿವ ಅವರಿಂದ.
ಇಷ್ಟು ದಿನ ನಾಗಪ್ಪ, ಇನ್ನು ಮುಂದ ನಾಗಪ್ಪ. ಇಷ್ಟು ದಿನ ನಿಂಗಪ್ಪ, ಇವಾಗ ನಾಗಪ್ಪ. ನಾಗಪ್ಪನ ಆಟಕ್ಕೆ ಪ್ರೇಕ್ಷಕರು ಫಿದಾಪ. ಈಗ ನಮ್ಮ ಕಾಣದ ಶಿವಪ್ಪ. ಓ, ಒಂದು ಅದ್ಭುತ ಹಿಡಿತ ಅಂತಾರೆ ಹೇಳ್ಬೋದು. ಮತ್ತೆ ಈಗ ಮತ್ತೆ ಮತ್ತೆ ಬುಸು ಬುಸು ಬಸವರಾಜ. ಈಗ ಪೂಜಾರಪ್ಪ. ಒಂದು ಜೂನಿಯರ್ನ ಆಟ ಒಂದು ರೋಮಾಂಚನಕಾರಿ ಆಟ. ಅದೇ ರೀತಿಯಾಗಿ ಗುರು ಶಿಷ್ಯರ ಆಟದಲ್ಲಿ ಶಿಷ್ಯರಿಗೆ ಒಲಿದ ಜಯ.
ಏ ಹಿಂದಲೇ ಹೋಗ್.
ಅದ್ಭುತ ಆಟ ಅಂತ ಹೇಳ್ಬೋದು. ಸೂಪರ್ ಕಿಂಗ್ಸ್ ತಂಡದ ಆಟ. ಪೂರ್ತಿ ಚಿತ್ತದಲ್ಲಿ ಈ ಅದ್ಭುತ ಆಟಕ್ಕೆ ಎರಡು ಪ್ರೇಕ್ಷಕರಿಂದ ಅದ್ಭುತ ಒಂದು ಚಪ್ಪಾಳೆ. ಈ ಒಂದು ಪಕ್ಷ ಈ ಒಂದು ಪಕ್ಷದಲ್ಲಿ ಬಸ ಬಸ.